Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗಷ್ಟೇ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಮುಗಿಸಿ ಮತ್ತು ಹಾಗೆಯೇ ವಿಸರ್ಜನೆ ಕೂಡ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು 5 ದಿನ ಇಡೋರು ಇನ್ನೂ ಬೇಕಾದ್ರೆ ಇಟ್ಟಿರ್ತಾರೆ. ಸೊ 5 ದಿನ ಅಂದರೆ ಮಂಗಳವಾರ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಭಾನುವಾರನೇ ತೆಗ್ದಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾನು ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದೆ. ಸೊ ಇದು ನಮಗೆ 5ನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡಿಕೊಂಡೆ, ಹಬ್ಬ ಹೇಗೆ ಮಾಡಿದೆ ಅನ್ನೋದನ್ನ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನನಗೆ ಗುರುವಾರ ಕೂಡ ಕೆಲಸ ಇದ್ದಿದ್ದರಿಂದ ಸೊ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು 6 ಗಂಟೆಗೆ ಮನೆಗೆ ಬಂದು, ಮನೆಗೆ ಬರ್ತಾನೆ ಏನೇನು ಬೇಕು ಒಂದು ಸ್ವಲ್ಪ ಐಟಮ್ಸು ಅದನ್ನು ಎಲ್ಲ ತೊಗೊಂಡು, ಸೊ ನನಗೆ ಆಲ್ರೆಡಿ ಫಸ್ಟ್ ಇಯರ್ ಎಲ್ಲ, ಫಸ್ಟ್ ಇಯರ್ ಮಾತ್ರ ಸ್ವಲ್ಪ ಶಾಪಿಂಗ್ ಇತ್ತು ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಬಟ್ ಇವಾಗ ಆಲ್ಮೋಸ್ಟ್ 5 ಇಯರ್ಸ್ ಆಗ್ತಾಯಿದೆಯಲ್ಲ, 5 ಇಯರ್ಸ್ಗೆ ನಾನು ಜಾಸ್ತಿ ಏನೂ ತೊಗೊಂಡಿಲ್ಲ. ಜಸ್ಟ್ ಸ್ಯಾರಿ ಫಸ್ಟೇ ತೊಗೊಂಡಿದ್ದೆ, ಒಂದು ವಾರ ಮುಂಚೆನೇ ಸ್ಯಾರಿ ತೊಗೊಂಡಿದ್ದೆ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಫ್ರೂಟ್ಸು ಅದು ಇದು ಎಲ್ಲ ಇರುತ್ತಲ್ವ, ಅದನ್ನು ಹಿಂದಿನ ದಿನ ಆಫೀಸಿಂದ ಹೋಗ್ತಾ ಅದನ್ನು ಒಂದು ಸ್ವಲ್ಪ ತೊಗೊಂಡೋದೆ. ಹಾಗಾಗಿ ಜಾಸ್ತಿ ಏನೂ ಬಿದ್ದಿಲ್ಲ ನನಗೆ. ಹಾಗೆ ರಾತ್ರಿ ಒಂದು 12 ಗಂಟೆ ಆಗಿದೆ ಇವಾಗ ಟೈಮು. 12 ಗಂಟೆ ಅಷ್ಟೊತ್ತಿಗೆ ಫಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು, ಎಲ್ರದ್ದು ಊಟ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು, ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರದ್ದು ಪಾತ್ರೆಗಳೇನಿತ್ತು ಅದನ್ನೆಲ್ಲನೂ ನೀಟಾಗಿ ವಾಶ್ ಮಾಡಿ, ಅದನ್ನೆಲ್ಲ ಮತ್ತೆ ಬಟ್ಟೆಯಲ್ಲಿ ಒರೆಸಿ ಇಟ್ಬಿಟ್ಟು ಇವಾಗ ಸ್ಯಾರಿ ಡ್ರೇಪಿಂಗ್ ಮಾಡ್ತಾಯಿದ್ದೀನಿ. ಫಸ್ಟು ಸೀರೆ ಉಡ್ಸ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದೊಂದೇ ಸೀರೆ ಉಡಿಸಿ ಆಮೇಲೆ ನೀರು ತುಂಬಿಸ್ಬಿಟ್ಟು ಒಳಗಡೆ ಇಟ್ಬಿಡೋಣ ದೇವ್ರ ಮನೆ ಒಳಗಡೆ. ಆಮೇಲೆ ಒಂದೊಂದೇ ಮಾಡ್ಕೊಳ್ಳೋಣ ಅಲಂಕಾರ ಎಲ್ಲನೂ ಅಂದ್ಕೊಂಡು ಆ ರೀತಿ ಮಾಡ್ತಾಯಿದ್ದೆ. ನೋಡಿ, 12:15 ಆಗ್ತಾಯಿದೆ ಟೈಮ್ ಇವಾಗ. ಸೊ ಇದು ತುಂಬ ಈಸಿಯಾಗಿ ಸ್ಯಾರಿ ಡ್ರೇಪ್ ಆಯಿತು. ಒಂದೇ ಒಂದು ಪಿನ್ ಯೂಸ್ ಮಾಡಿಲ್ಲ ನಾನು, ಒಂದೇ ಒಂದು ಕ್ಲಿಪ್ ಕೂಡ ಯೂಸ್ ಮಾಡಿಲ್ಲ. ಜಸ್ಟ್ ಇವಾಗ ನಾನು ಹೆಂಗೆ ತೊಗೊಂಡೆ ಸ್ಯಾರಿನ ಅದೇ ಥರನೇ ಸ್ಯಾರಿ ಡ್ರೇಪ್ ಮಾಡಿ, ಮತ್ತು ಅದಕ್ಕೆ ಡಾಬೊಂದು ಕಟ್ಟಿದ್ದೀನಿ ಅಷ್ಟೇ. ಸೊ ಡಾಬು ಕಟ್ಟಿರೋದು ಅದೇನೇ, ಅದಕ್ಕೆ ಇನ್ನು ಯಾವುದೇ ಥರ ನಾನು ಪಿನ್ನೆಲ್ಲ ಏನೂ ಯೂಸ್ ಮಾಡಿಲ್ಲ ಇದಕ್ಕೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕುತ್ಕೊಂಡಿದೆ. ಸೊ ಪಿನ್ನ ಹಾಕಿ ನೋಡೋಣ ಅಂತ ಇಲ್ಲಿ ಸ್ವಲ್ಪ ಟ್ರೈ ಮಾಡಿದೆ. ಆಮೇಲೆ ಅನ್ನಿಸ್ತು, ಅಯ್ಯೋ ಪಿನ್ನೆಲ್ಲ ಹಾಕಬಾರ್ದಲ್ವ, ಸೇಫ್ಟಿ ಪಿನ್ನೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮತ್ತು ಆ ಪಿನ್ನೆಲ್ಲ ತೆಗೆದ್ಬಿಟ್ಟೆ. ತೆಗೆದ್ಬಿಟ್ಟು ಹಾಗೆ ಹೇಗೋ ಡಾಬ್ ಕಟ್ಟಿದ್ನಲ್ವ ಅದರಲ್ಲೇ ಮತ್ತೆ ಅಡ್ಜಸ್ಟ್ ಮಾಡಿದೆ. ನಾನು ಈ ಸಲ ತೊಗೊಂಬಂದ್ಬಿಟ್ಟಿತ್ತು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ಅದು ಬ್ಲೂ ಕಲರು. ಸೊ ನಾನು ಹೇಳಿದ್ನಲ್ವ, ಸೊ ಬ್ಲೂ ಕಲರ್ ಅಥವಾ ಗ್ರೀನ್ ಕಲರ್ ಯೂಸ್ ಮಾಡ್ಬೋದಾಗಿತ್ತು ಅಂತ. ಹಾಗಾಗಿ ಈ ಒಂದು ಕಲರ್ನ ಚೂಸ್ ಮಾಡಿ ಇದನ್ನು ತೊಗೊಂಬಂದಿದ್ದೆ ಸ್ಯಾರಿ. ತುಂಬಾ ಚೆನ್ನಾಗಿತ್ತು, ಲೈಟ್ ವೆಯ್ಟಾಗಿತ್ತು. ಹಾಗೆಯೇ ಡ್ರೇಪಿಂಗು ಕೂಡ ತುಂಬಾ ಈಸಿ ಅಂತ ಅನ್ನಿಸ್ತು. ಒಂದು 15ರಿಂದ ಒಂದು 20 ನಿಮಿಷ ಅಷ್ಟೇ ನನಗೆ ಸ್ಯಾರಿ ಡ್ರೇಪಿಂಗಿಗೆ ಹಿಡ್ಸಿದ್ದಿದ್ದು. ಅಷ್ಟು ಬೇಗ ನಾನು ಸ್ಯಾರಿ ಡ್ರೇಪಿಂಗ್ನ ಮುಗಿಸ್ಬಿಟ್ಟೆ.
ಯಾಕಂದರೆ ಪ್ರತಿ ವರ್ಷ ನಾನು ಸ್ಯಾರಿ ಉಡ್ಸ್ಬೇಕಾದ್ರೆ 2 to 3 hours sari ಉಡ್ಸೋದಕ್ಕೆ ಬೇಕಾಗಿತ್ತು. ಎಷ್ಟೋ ಸಲ ಟ್ರೈ ಮಾಡಿದ್ರು ಸರಿಯಾಗಿ ಶೇಪೇ ಬರ್ತಾಯಿಲ್ಲ, ನಂಗೆ ಸರಿಯಾಗಿ ಕೂತ್ಕೊಳ್ತಾನೆ ಇರ್ತಾಯಿರಲಿಲ್ಲ. ಬಟ್ ಈ ಸಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ತುಂಬಾ ನೀಟಾಗಿ ಕುತ್ಕೊಂಡಿದೆ. ಸೊ ಅದಕ್ಕೆ ಯಾವುದೇ ಥರ ನಾನು ಪಿನ್ನು ಕ್ಲಿಪ್ ಏನೂ ಯೂಸ್ ಮಾಡಿಲ್ಲ. ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಟೈಮ್ ಈಗ 12:20 ಆಗಿದೆ. ಹಾಗೆಯೇ ಎಲ್ಲನೂ ರಾತ್ರಿಯೇ ಒಂದು ಕಡೆಯಿಂದ ರೆಡಿ ಮಾಡ್ಕೊತಾ ಬರ್ತಿದ್ದೆ, ಜೋಡಿಸ್ಕೊತಾ ಇದ್ದೆ. ಹಾಗೆ ದೀಪಗಳ ಕಂಬಗಳಿಂದ ಹಿಡಿದು ಆ ಮಡ್ಲಕ್ಕಿಯಿಂದ ಹಿಡಿದು ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇನ್ನು ಮುಖವಾಡ ಕೂರಿಸ್ಬೇಕು. ಮುಖವಾಡಕ್ಕೂ ಕೂಡ ನಾನು ಅಲಂಕಾರ ಎಲ್ಲನೂ ಮಾಡ್ಕೊಂಡಿದ್ದೆ. ಇನ್ನು ಮುಖವಾಡ ಎಲ್ಲ ಕೂರಿಸ್ಕೋಬೇಕು. ಹಾಗಾಗಿ ಟೈಮ್ ನೋಡ್ತಾ ಇದ್ದೀರಲ್ಲ, 3:20 ಆಯಿತು. ಸೊ ಎಲ್ಲರೂ ಆಲ್ರೆಡಿ ನಿದ್ದೆ ಮಾಡ್ತಾಯಿದ್ರು. 12:30 12:45ಗೆ ಎಲ್ಲರೂ ನಿದ್ದೆ ಮಾಡ್ತಾಯಿದ್ರು. ಸೊ ನಾನೊಬ್ಬಳೇ ರಾತ್ರಿ ಎಲ್ಲ ಎದ್ದಿದ್ದು ಒಂದು ಕಡೆಯಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಎಲ್ಲದಕ್ಕೂ ಬೊಟ್ಟುಗಳಿಟ್ಬಿಟ್ಟು ಹಾಗೆಯೇ ಬಾಗಿಲಿಗೂ ಕೂಡ ಎಲ್ಲ ಅರಿಶಿನ ಕುಂಕುಮ ಇಡೋದು ಇವೆಲ್ಲನೂ ಎಲ್ಲ ರೆಡಿ ಮಾಡಿ ದೇವ್ರ ಮನೆ ಎಲ್ಲನೂ ರೆಡಿ ಆಯಿತು. ಇಷ್ಟು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗಲೇ ಮನೆ ಕೂಡ ಒರೆಸ್ಕೊಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಎಲ್ಲ ಮಲಗಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹಾಗೆ ಅಲ್ವಾ, ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ರಾತ್ರಿ ಎಲ್ಲನೂ ಎದ್ದಿದ್ದೆ. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಬಾಗಿಲ್ಗೂ ಕೂಡ ಎಲ್ಲನೂ ನೀಟಾಗಿ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲನೂ ಹಾಕಿ ಬಾಗಿಲು ಕೂಡ ಎಲ್ಲ ನೀಟಾಗಿ ತೊಳೆದು ರಂಗೋಲಿ ಕೂಡ ಹಾಕಿದೆ, ತೋರಣಗಳೆಲ್ಲ ಕಟ್ಟಿ. ನಾನು ಎಷ್ಟೇ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರು ರಾತ್ರಿ ಪೂರ್ತಿ ಆಲ್ಮೋಸ್ಟ್ ನನಗೆ 3:30ವರೆಗೂ ಕೆಲಸ ಇತ್ತು. ಸೊ 3:30 ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಸುಸ್ತಾದಂಗೆ ಆಯಿತು. ಹಾಗೆ ಹೋಗಿ ಹಾಗೆ ಸ್ನಾನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ 3:30ಗೆ ಒಂದು ರೀತಿ ಫುಲ್ಲು ಕಾಲೆಲ್ಲ ಶೇಕಿಂಗ್ ಆಗೋ ಥರ ಆಗೋಯಿತು. ಅದಕ್ಕೆ ಹೋಗ್ಬಿಟ್ಟು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿದೆ 4 ಗಂಟೆವರೆಗೂ. 4 ಗಂಟೆಗೆ ಎದ್ದು ಮತ್ತೆ ಹೀಟ್ರ್ ಹಾಕ್ಕೊಂಡು ಜೊತೆಗೆ ಬಾಗಿಲೆಲ್ಲನೂ ತೊಳೆದು ಮನೆಯೆಲ್ಲ ಒರೆಸಿ ಹಾಗೆ ರಂಗೋಲಿ ಕೂಡ ಹಾಕಿದೆ. ರಂಗೋಲಿ ತುಂಬ ಸಿಂಪಲ್ಲಾಗಿ ಹಾಕಿದೆ, ಬಟ್ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಕೈಯೆಲ್ಲ ಸ್ವಲ್ಪ ಶೇಕ್ ಆಗ್ತಾಯಿತ್ತು. ಸರಿ ಇವಾಗ ಬೇಡ, ಸದ್ಯಕ್ಕೆ ಇಷ್ಟೇ ಸಾಕು, ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿದೆ, ಹೀಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಮಾಡಿಕೊಂಡೆ. ಆಮೇಲೆ 5 ಗಂಟೆಗೆಲ್ಲ ಪೂಜೆ ಮುಗಿಬೇಕು ಅಂತ ಹೇಳಿ ಸೊ 5 ಗಂಟೆ ಅಷ್ಟೊತ್ತಿಗೆಲ್ಲ ನಾನು ಕೂಡ ರೆಡಿಯಾಗಿ ಫಸ್ಟು ಏನು ಕಳಶಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲನೂ ಹಾಕಿಬಿಟ್ಟು ದೀಪ ಹಚ್ಚಿ ನೈವೇದ್ಯಕ್ಕೆ ಅಂತ ಹೇಳಿ ಫ್ರೂಟ್ಸ್ ಇಟ್ಟಿದ್ದೆ. ಅದ್ರ ಜೊತೆಗೆ ಹಸಿ ಹಾಲಕ್ಕೆ ತುಪ್ಪನ ಹಾಕಿಬಿಟ್ಟು ಫಸ್ಟ್ಗೆ ನಾನು ನೈವೇದ್ಯನ ಮಾಡಿಬಿಟ್ಟೆ. ಆಮೇಲೆ ಈಗ ಟೈಮ್ ನೋಡ್ತಾಯಿದ್ರಲ್ಲ, 5:40 ಆಗ್ತಾಯಿದೆ. ಸೊ 5:40 ಅಷ್ಟೊತ್ತಿಗೆ ನಂದು ಪೂಜೆ ಎಲ್ಲನೂ ಮುಗ್ದಿತ್ತು. ಸೊ ಪೂಜೆ ಎಲ್ಲನೂ ಮುಗ್ದಿತ್ತು.
ತುಂಬ ಖುಷಿ ಆಯಿತು. ನಾನೇನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದೇ ಥರ ಪೂಜೆನೂ ಮಾಡಿದೆ. ಅದೊಂದು ಸ್ವಲ್ಪ ಖುಷಿ ಕೊಡ್ತು ನನಗೆ. ಯಾಕಂದರೆ ನಾನು ಶುಕ್ರವಾರ ಆಗಲಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನನಗೆ 6 ಗಂಟೆ ಒಳಗಡೆ ಪೂಜೆ ಮಾಡಿದ್ರೇ ಅದು ಪೂಜೆ ಮಾಡ್ದಂಗೆ ನನಗೆ ಅನಿಸುತ್ತೆ. 6 ಗಂಟೆ ಮೇಲೆ ಮಾಡಿಬಿಟ್ರೆ ನನಗೇನೋ ಪೂಜೆ ಮಾಡ್ದಂಗೆ ಇಲ್ಲ, ಏನೋ ಒಂಥರ ಅಂತ ಅನ್ನಿಸ್ತಾನೆ ಇರುತ್ತೆ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಶುಕ್ರವಾರ ಟೈಮಲ್ಲಾಗಿರ್ಬೋದು, ನಾನು 6 ಗಂಟೆ ಒಳಗಡೆ ಪೂಜೆನ ಮುಗಿಸ್ಬಿಡ್ತೀನಿ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಅಷ್ಟು ವ್ಯಾಲ್ಯೂ ಇದೆ, ಹಾಗೆಯೇ ಅಷ್ಟು ಮಹತ್ವ ಕೂಡ ಇದೆ. ನಾವೇನು ಅಂದ್ಕೊಂಡು ಪೂಜೆ ಮಾಡಿರ್ತೀರೋ ಅದಕ್ಕೆ ಪರಿಪೂರ್ಣ ಫಲ ಸಿಗೋವಂಥದ್ದು ಬ್ರಾಹ್ಮಿ ಮುಹೂರ್ತದ ಪೂಜೆಗೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಮಡ್ಲಕ್ಕಿನ ಇಟ್ಟಿದ್ದೀನಿ. ಸೊ ಮಡ್ಲಕ್ಕಿ ಪ್ರತಿ ವರ್ಷವೂ ಇಡ್ತೀನಿ. ಹಾಗೆಯೇ ಈ ವರ್ಷವೂ ಮಡ್ಲಕ್ಕಿ ರೈಟ್ ಸೈಡಲ್ಲಿ ಮಡ್ಲಕ್ಕಿನ ಇಟ್ಟಿದ್ದೀನಿ. ಹಾಗೆ ದೇವ್ರಿಗೆ ಏನೇನು ಅಲಂಕಾರ ಎಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು ಈ ಸಲ. ಏಕೆಂದರೆ ಏನೋ ಗೊತ್ತಿಲ್ಲ, ಲಾಸ್ಟ್ ಇಯರು ಅಲಂಕಾರಕ್ಕೂ ಈ ವರ್ಷ ಅಲಂಕಾರಕ್ಕೂ ತುಂಬ ಚೆನ್ನಾಗಿತ್ತು. ತುಂಬ ಜನ ಹೇಳ್ತಾಯಿದ್ರು ಏನೋ ಒಂಥರ ಕಳೆ ಇದೆ ಮುಖದಲ್ಲಿ ಅಂತ ಹೇಳಿಬಿಟ್ಟು. ನನಗೂ ಅದೇ ಥರನೇ ಅನ್ನಿಸ್ತಾ ಇತ್ತು. ಫಸ್ಟು ಪೂಜೆ ಮಾಡಬೇಕಾದ್ರೇ ನನಗೇನೋ ಒಂಥರ ಖುಷಿ, ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ನೋಡಿ, ಪೂಜೆಗೆ ಏನೇನು ಬೇಕು ಪ್ರತಿಯೊಂದನ್ನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಪೂಜೆನ ಮುಗಿಸಿದ್ದೀನಿ. ಹಸಿ ಹಾಲೆಲ್ಲ ಇಟ್ಬಿಟ್ಟು ಇವಾಗ ಅರ್ಚನೆ ಮಾಡಬೇಕು. ಹಾಗೆಯೇ ಲಕ್ಷ್ಮೀ ಸಹಸ್ರನಾಮ ಆಗಿರ್ಬೋದು, ಲಕ್ಷ್ಮೀ ಸಹಸ್ರನಾಮ ನಾನು ಓದಿಲ್ಲ, ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತೆ. ಇವತ್ತು ನನಗೆ ಆಫೀಸ್ ಕೂಡ ಇದ್ದಿದ್ದರಿಂದ ಮತ್ತು ಅಡುಗೆ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ನಾನು ಲಕ್ಷ್ಮೀ ಸಹಸ್ರನಾಮ ಓದಲಿಲ್ಲ, ಲಕ್ಷ್ಮೀ ಶತನಾಮಾವಳಿನ ಓದಿದೆ. ಹಾಗೆಯೇ ಲಕ್ಷ್ಮೀ ಅಷ್ಟಕಮ್ಮ ಮತ್ತು ಇದ್ರ ಜೊತೆಗೆ ಅರ್ಚನೆ ಎಲ್ಲನೂ ಮಾಡಿದೆ. ಮತ್ತು ಇನ್ನೊಂದು ಏನಂತಂದರೆ, ನಾನು ಪೂಜೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸಂಕಲ್ಪ ಅಂತ ಬರುತ್ತಲ್ಲ, ಅದು ಬುಕ್ಕಲ್ಲೇ ಇರುತ್ತೆ. ಸೊ ಅದು ಬುಕ್ಕಲ್ಲಿರೋದನ್ನೇ ಸಂಕಲ್ಪವನ್ನು ಓದ್ಕೊಂಡೆ. ಅದಾದಮೇಲೆ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ನಾವು ದೇವ್ರಿಗೆ ಕಳಶ ಇಡ್ತೀವಲ್ಲ, ಸೊ ಕಳಶ ಇಡ್ಬೇಕಾದ್ರೆ ಅದರೊಳಗಡೆ ಬಂದುಬಿಟ್ಟು ಚಿನ್ನ ಬೆಳ್ಳಿ, ಹಾಗೆಯೇ ಚಿನ್ನ ಬೆಳ್ಳಿ ಅಂದ ತಕ್ಷಣ ಏನೇನೋ ಹಾಕೋದು ಅಂದರೆ ಓಲೆಗಳು ಅದು ಇದು ಅದೇ ಹಾಕಬೇಕು ಅಂತೇನಿಲ್ಲ. ಒಂದು ಮೂಗುಬಟ್ಟು ಕೂಡ ಅದು ಕೂಡ ಚಿನ್ನನೇ ಅಲ್ವಾ. ಸೊ ಚಿನ್ನ ಬೆಳ್ಳಿ ಬಂದುಬಿಟ್ಟು ಬೆಳ್ಳಿ ಕಾಯಿನ್ ಇತ್ತು, ಬೆಳ್ಳಿ ಹಾಕಿದ್ದೀನಿ. ಹಾಗೆಯೇ ಅರ್ಶಿನ ಕುಂಕುಮ, ಜಾವತ್ ಪೌಡರು, ಬಟ್ಲಡಿಕೆ ಮತ್ತು ಲಾವಂಚದ ಬೇರು, ಮತ್ತು ಒಂದು ಕೆಂಪು ಹೂವು. ಸೊ ಇವಿಷ್ಟನ್ನು ನಾನು ಕಳಶದೊಳಗಡೆ ಹಾಕಿದ್ದೀನಿ. ಹಾಕಿಬಿಟ್ಟು ಆಮೇಲೆ ಪ್ರಾಣ ಪ್ರತಿಷ್ಠಾಪನೆ ಏನಿರುತ್ತಲ್ಲ, ಸೊ ಅದನ್ನು ಕಳಶ ಇಡೋ ಟೈಮಲ್ಲಿ ಅಂದರೆ ನಾವೇನು ಅದ್ರ ಮೇಲೆ ಮಾವಿನ ಎಲೆ 5 ಎಲೆ ಇರೋಂಥ ಮಾವಿನ ಎಲೆನ ಇಟ್ಬಿಟ್ಟು ಅದರ ಮೇಲ್ಗಡೆ ಒಂದು ತೆಂಗಿನಕಾಯಿ ಏನು ಬರುತ್ತಲ್ಲ, ಸೊ ಕಳಶ ತೆಂಗಿನಕಾಯಿ ಇಟ್ಬಿಟ್ಟು ಮುಖವಾಡನ ಹಾಕಿಬಿಟ್ಟು ಆಮೇಲೆ ಪ್ರಾಣ ಪ್ರತಿಷ್ಠಾಪನೆದು ಅದು ಬುಕ್ಕಲ್ಲೇ ಇರುತ್ತಲ್ಲ, ಸೊ ಅದನ್ನು ಓದ್ಕೊಂಡೆ. ಸೊ ಅದನ್ನು ಓದಿದ ಮೇಲೆ ಆಮೇಲೆ ಎಲ್ಲನೂ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ದೀಪಗಳನ್ನ ಬೆಳಗಿಸ್ತಿದ್ದೆ. ಸೊ ದೀಪ ಬೆಳಗಿಸ್ಬೇಕಾದ್ರೆ ಮಂತ್ರ ಇರುತ್ತಲ್ಲ, ಅದನ್ನು ಹೇಳ್ಕೊಂಡೆ. ಅದಾದಮೇಲೆ ಎಲ್ಲನೂ ನೈವೇದ್ಯ ಎಲ್ಲ ಅಂದರೆ ಏನು ಫ್ರೂಟ್ಸು ಮತ್ತು ಹಸಿ ಹಾಲು, ತುಪ್ಪ ಇವೆಲ್ಲನೂ ನೈವೇದ್ಯನ ಮಾಡಿಕೊಂಡು ಅದಾದಮೇಲೆ ಊದ್ಬತ್ತಿ ಎಲ್ಲನೂ ಹಚ್ಚಿ ನೆಕ್ಸ್ಟು ಇವಾಗ ಅರ್ಚನೆ ಅಂತ ಏನು ಮಾಡ್ತೀವಲ್ಲ, ಸೊ ಅರ್ಚನೆ ಮಾಡಿಕೊಂಡು ಇನ್ನೊಂದಷ್ಟು ನೈವೇದ್ಯ ಮಾಡಬೇಕಾದ್ರೆ ಅದಕ್ಕೂ ಬುಕ್ಕಲ್ಲಿ ಒಂದು ಮಂತ್ರ ಇದೆ. ಸೊ ಅದನ್ನು ಕೂಡ ಹೇಳಿಕೊಂಡು ಒಟ್ಟಿನಲ್ಲಿ ಎಲ್ಲನೂ ಬುಕ್ಕಲ್ಲೇ ಇರುತ್ತೆ. ಹೇಗೆ ಹಬ್ಬ ಮಾಡಬೇಕು, ಯಾವ್ಯಾವ ಟೈಮಲ್ಲಿ ಏನೇನು ಮಂತ್ರಗಳನ್ನ ಹೇಳ್ಕೋಬೇಕು ಪ್ರತಿಯೊಂದು ಬುಕ್ಕಲ್ಲಿ ಇರುತ್ತೆ ನಮಗೆ. ಸೊ ಆ ಬುಕ್ಕನ್ನ ನೋಡಿಕೊಂಡು ಪ್ರತಿಯೊಂದನ್ನು ಶಾಸ್ತ್ರ ಪ್ರಕಾರವಾಗಿ ಏನೇನು ಮಾಡಬೇಕು ಅದನ್ನು ವ್ರತ ಮಾಡಿದ್ದೀನಿ. ಸೊ ನನಗೆ ಹೇಗೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ವರಮಹಾಲಕ್ಷ್ಮಿ ವ್ರತ, ಸಾರಿ, ಎಲ್ಲರೂ ಹಬ್ಬ ಹಬ್ಬ ಅಂತೀವಿ. ಸೊ ವರಮಹಾಲಕ್ಷ್ಮಿ ವ್ರತನ ಯಾವ ರೀತಿ ಒಂದು ಮಾಡಬೇಕು ಅಂತ ಹೇಳಿದಾರೋ ಸೊ ಅದೇ ರೀತಿ ನಾನು ಫಾಲೋ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಏನೋ ಒಂದು ಆಡಂಬರವಾಗಿ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಸೊ ಎಲ್ಲರೂ ಮಾಡ್ತಾರೆ ನಾನು ಮಾಡ್ತೀನಿ ಅನ್ನೋ ಉದ್ದೇಶ ಕೂಡ ನನಗಿರಲಿಲ್ಲ. ನನಗೆ ಏನು ಅಂತಂದರೆ ಆ್ಯಕ್ಚುಲಿ ಈ ವರ್ಷ ನಮಗೆ ಹಬ್ಬ ಮಾಡೋ ಪರಿಸ್ಥಿತಿನೇ ಇರಲಿಲ್ಲ. ಹೇಳಬೇಕು ಅಂತಂದರೆ ಸಿಂಪಲ್ಲಾಗಿ ಹಬ್ಬ ಮುಗಿಸ್ಬಿಡೋಣ ಅನ್ನೋದೇ ಇತ್ತು. ಆಮೇಲೆ ಇಲ್ಲ ಹಬ್ಬ ಮಾಡೋಣ, ಪ್ರತಿ ವರ್ಷವೂ ಮಾಡ್ಕೊಬರ್ತಾಯಿದ್ದೀವಿ, 4 ವರ್ಷ ಮಾಡಿದ್ದೀವಿ, ಈ ವರ್ಷ ಮಾಡಿದ್ರೆ 5ನೇ ವರ್ಷ ಆಗುತ್ತೆ, ಬಿಡಬಾರ್ದು. ಇಷ್ಟು ವರ್ಷ ಒಂದು ಸಲ ಬಿಟ್ಟರೆ ಮತ್ತೆ ಮನ್ಸಿಗೆ ನೆಮ್ಮದಿ ಇರೋದಿಲ್ಲ. ಸೊ ಮನೆಗೆ ಒಳ್ಳೇದಾಗಬೇಕು, ಆರೋಗ್ಯವಾಗಿರಬೇಕು ಎಲ್ಲರೂ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಮತ್ತು ಈ ವರ್ಷ ಹಬ್ಬ ಮಾಡಿದ್ದು. ಯಾಕಂದರೆ ನನಗೆ ಆಲ್ರೆಡಿ ಲೀವ್ಸ್ ಬೇರೆ ಇಲ್ಲ ಆಫೀಸಲ್ಲಿ. 2 ಲೀವ್, 2 ಲೀವ್ ಏನಿತ್ತು ಆ ಲೀವನ್ನು ಕೂಡ ಹಾಕ್ಕೊಂಡ್ಬಿಟ್ಟೆ. ಇನ್ನು ಲೀವ್ ಬೇರೆ ಇರಲಿಲ್ಲ, ಹೋಗಲೇಬೇಕಾಗಿತ್ತು ಆಫೀಸ್ಗೆ. ಇನ್ನು ಹಬ್ಬ ಎಲ್ಲ ಮಾಡಿಕೊಂಡು ನಾನು ಹೇಗಪ್ಪ ಹೋಗೋದು ಅಂತ ಅದು ಬೇರೆ ಟೆನ್ಷನ್ ಆಗಿತ್ತು. ಹಾಗಾಗಿ ನೀಟಾಗಿ ಹಬ್ಬನ ಮುಗಿಸ್ಬಿಟ್ಟೆ. ರಾತ್ರಿ ಎಲ್ಲ ನಿದ್ದೆ ಕೆಟ್ಟರೂ ಪರವಾಗಿಲ್ಲ, ಪ್ರತಿಯೊಂದು ಶಾಸ್ತ್ರ ಪ್ರಕಾರ ಏನು ಮಾಡಬೇಕು ಅದನ್ನೆಲ್ಲನೂ ಮಾಡಿಬಿಟ್ಟು ಮನೇಲಿ ಅಡುಗೆನೂ ಸಹ ಎಲ್ಲ ಮುಗಿಸಿ ಆಮೇಲೆ ಹೋಗೋಣ, ಬೇಕಾದ್ರೆ ಪರ್ಮಿಷನ್ ಏನಾದರೂ ಹಾಕ್ಕೊಳ್ಳೋಣ, 1.5 ಅವರ್ ಇರುತ್ತಲ್ಲ, ಪರ್ಮಿಷನ್ ಹಾಕ್ಕೊಂಡು ಆಮೇಲೆ ಹೋಗೋಣ ಅಂತಲೇ ಎಲ್ಲ ನಾನು ಫಸ್ಟೇ ಅಂದ್ಕೊಂಡು ಆಮೇಲೆ ಶಾಸ್ತ್ರ ಪ್ರಕಾರವಾಗಿ ಏನೆಲ್ಲ ಮಾಡಬೇಕು, ತುಳಸಿ ಇಡಬೇಕಾಗಿತ್ತಲ್ಲ, ಸೊ ಅದನ್ನು ಕೂಡ. ಸೊ ಆ್ಯಕ್ಚುಲಿ ನಿನ್ನೆ ಸಂಜೆ ನನಗೆ ತುಳಸಿ ಸಿಕ್ಕಿರಲಿಲ್ಲ, ಆಮೇಲೆ ಬೆಳಗ್ಗೆನೇ ತುಳಸಿ ಸಿಕ್ತು. ಸೊ ತುಳಸಿನ ತೊಗೊಂಬಂದು ಇಟ್ಟು ಎಲ್ಲನೂ ಫಸ್ಟೇ ಏನು ಗಣೇಶನ ಪೂಜೆ ಮಾಡಬೇಕು, ಸೊ ಗಣೇಶನ ಪೂಜೆ ಮಾಡಿದೆ. ಹಾಗೆ ನವಧಾನ್ಯಗಳನ್ನ ತೊಗೊಂಬಂದಿದ್ದೆ, ಸೊ ಅದನ್ನು ಕೂಡ ಇಟ್ಟು ಮತ್ತು ದೇವ್ರಿಗೆ ಇಷ್ಟವಾಗಿರೋ ಅಂಥ ಎಲ್ಲ ವಸ್ತುಗಳನ್ನ ಒಂದು ಪ್ಲೇಟಲ್ಲಿ, ಅಂದರೆ ಕಮಲದ ಬೀಜ ಆಗಿರ್ಬೋದು, ಪ್ರತಿಯೊಂದು ದೇವ್ರಿಗೆ ಏನೇನು ಇಷ್ಟ ಇತ್ತು ಅದನ್ನೆಲ್ಲನೂ ಒಂದು ಪ್ಲೇಟಲ್ಲಿಟ್ಟು, ಹಾಗೆಯೇ ಅದರಲ್ಲಿ ಬಂದುಬಿಟ್ಟು ಲಕ್ಷ್ಮೀ ಕುಂಚಮ್ ಬರುತ್ತಲ್ಲ, ಧನಲಕ್ಷ್ಮಿ ಕುಂಚಮು, ಅದನ್ನು ಅಷ್ಟೇ ಧನಲಕ್ಷ್ಮಿ ಕುಂಚಮ್ನು ಇಟ್ಟಿದ್ದೆ. ಸೊ ಧನಲಕ್ಷ್ಮಿ ಕುಂಚಮ್ ಒಳಗಡೆ ಒಂದು ಇದು 999 ನೋಟ್ಸ್ ಎಲ್ಲ ಬರುತ್ತಲ್ಲ, 999, 111, 222, 333 ಈ ಥರ ಎಲ್ಲ ನೋಟ್ಸ್ ಕಲೆಕ್ಟ್ ಮಾಡಿದ್ನಲ್ಲ, ಸೊ ಆ ನೋಟುಗಳನ್ನೆಲ್ಲ ಕೆಳಗಡೆ ಹಾಕಿ ಅದ್ರ ಮೇಲ್ಗಡೆ ಒಂದು 5 ಇಡಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಹೇಗೇನು ನಮಗೆ ಚಿನ್ನ ಬೆಳ್ಳಿ ಏನಿರುತ್ತೋ ಮನೇಲಿ, ನಾನು ಮೂಗ್ಬಟ್ಟು ಹಾಕಿದ್ದೆ. ಸೊ ಕಳಶಕ್ಕೂ ನಾನು ಅಂದರೆ ಸೈಡ್ ಓಲೆಗಳು ಬಂದಿರುತ್ತಲ್ವ, ಸೊ ಸೈಡ್ ಓಲೆಗಳು ಇತ್ತು, ಅದನ್ನು ಒಂದು ಕಳಶಕ್ಕೆ ಹಾಕಿದ್ದೆ. ಇನ್ನೊಂದು ಬಂದುಬಿಟ್ಟು ಲಕ್ಷ್ಮೀ ಕುಂಚಮಲ್ಲಿ ಒಂದು ಹಾಕಿದ್ದೀನಿ. ಅದ್ರ ಜೊತೆಗೆ ಬೆಳ್ಳಿದು ಇದಿತ್ತು, ರಿಂಗ್ಸ್ ಇತ್ತು, ಸೊ ಬೆಳ್ಳಿ ರಿಂಗ್ಸ್ನ ಹಾಕಿದ್ದೆ. ಅದ್ರ ಮೇಲ್ಗಡೆ ದೇವ್ರಿಗೆ ಇಷ್ಟವಾಗಿರೋಂಥ ಒಂದು ಗೋಮತಿ ಚಕ್ರ, ಹಾಗೆ ಕಮಲದ ಬೀಜಗಳು, ಏಲಕ್ಕಿ, ಲವಂಗ, ಮತ್ತು ಈ ಒಂದು ನಮ್ಮ ಮನೇಲಿ ಹೋಮ ಮಾಡಿದಾಗ ಹಾಕಿದಂಥ ಕಾಯಿನ್ಸ್ ಏನಿತ್ತು ಆ ಕಾಯಿನ್ಸು ಹಾಗೆ ಎತ್ತಿಟ್ಟಿದ್ದೆ, ಆ ಕಾಯಿನ್ಸ್ನ ಹಾಕಿದ್ದೆ. ಮತ್ತು ನಮ್ಮ ಮನೇಲಿ ಒಂದು ಸ್ವಲ್ಪ ಕಾಯಿನ್ಸ್ ಇತ್ತು, ಆ ಕಾಯಿನ್ಸ್ನು ಕೂಡ ಅಂದರೆ ದೇವ್ರಿಗೆ ಅಂತಲೇ ಇಟ್ಟಿದ್ದಂಥ ಕಾಯಿನ್ಸು, ಆ ಕಾಯಿನ್ಸ್ನು ಕೂಡ ಲಕ್ಷ್ಮೀ ಕುಂಚಮ್ ಒಳಗಡೆನೇ ಹಾಕಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂಚೂರು ಲಾವಂಚ ಬೇರನ್ನು ಹಾಕಿಬಿಟ್ಟು ಹಾಗೆ ದೇವ್ರಿಗೆ ಇಷ್ಟವಾಗಿರೋಂಥ ಏನೇನು ಐಟಮ್ಸ್ ಇತ್ತು ಎಲ್ಲನೂ ಆ ಒಂದು ಲಕ್ಷ್ಮೀ ಕುಂಚಮಲ್ಲಿ ಹಾಕಿ ಹೊರಗಡೆನೂ ಕೂಡ ಇನ್ನೊಂದು ಸ್ವಲ್ಪ ಏಕಾಕ್ಷಿ ತೆಂಗಿನಕಾಯಿ ಬರುತ್ತಲ್ಲ ಅದು, ಸೊ ಹೀಗೆ ಎಲ್ಲನೂ ಪ್ಲೇಟಲ್ಲೂ ಕೂಡ ಸ್ವಲ್ಪ ಐದೈದು ಲೆಕ್ಕ ಮಾಡಿಕೊಂಡು ಪ್ಲೇಟಲ್ಲೂ ಜೋಡಿಸ್ಕೊಂಡಿದ್ದೆ. ಹಾಗೆಯೇ ಲಕ್ಷ್ಮೀ ಕುಂಚಮಲ್ಲಿ ಕೂಡ ಒಂದೊಂದು ಸ್ವಲ್ಪ ಹಾಕಿದ್ದೆ. ಹಾಕಿಬಿಟ್ಟು ಹಾಗೆಯೇ ಮಡ್ಲಕ್ಕಿ ತುಂಬಿಸಿದ್ದೆ. ಮತ್ತು 5 ಥರ ಹಣ್ಣುಗಳನ್ನ ಇಟ್ಟಿದ್ದೆ. ಹಾಗೆಯೇ ಮುತ್ತೈದೆಯರಿಗೆ ಕೊಡೋಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸು ಅದೆಲ್ಲನೂ ಒಂದು ಪ್ಲೇಟಲ್ಲಿ ಇಟ್ಟಿದ್ದೆ. ಜಾಸ್ತಿ ಪ್ಲೇಟಿಂಗ್ ಅರೇಂಜ್ಮೆಂಟ್ ಮಾಡ್ಕೊಂಡಿಲ್ಲ, 5 ಪ್ಲೇಟ್ ಲೆಕ್ಕ ಅಂತ ಹೇಳಿ 5 ಪ್ಲೇಟ್ಗಳನ್ನ ಜೋಡಿಸ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು 5:40ಗೆಲ್ಲನೂ ನಂದು ಕಂಪ್ಲೀಟಾಗಿ ಪೂಜೆ ಎಲ್ಲನೂ ಮುಗ್ದಿತ್ತು. ಸೊ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಕಂಪ್ಲೀಟಾಗಿ ಅಡುಗೆ ಕೂಡ ಎಲ್ಲನೂ ಮುಗಿಸ್ಬಿಟ್ಟೆ. ಏನೇನು ಹಬ್ಬದ ಅಡುಗೆ ಏನೇನಿರುತ್ತೋ ಎಲ್ಲನೂ ಮಾಡಿ 9 ಗಂಟೆ ಆಯಿತು ನಾನು ಅಡುಗೆ ಎಲ್ಲ ಮುಗಿಸೋಷ್ಟೊತ್ತಿಗೆ. ಇನ್ನು 9 ಗಂಟೆಗೆ ಆಫೀಸಿಗೆ ಬೇರೆ ಹೋಗಬೇಕಾಗಿತ್ತಲ್ಲ, 9 ಗಂಟೆಗೆ ಅಡುಗೆ ಎಲ್ಲ ಮುಗಿಸಿ ಮತ್ತು ನಾನು ಕೂಡ ಬೆಳಗ್ಗೆ 9 ಗಂಟೆವರೆಗೂ ಉಪವಾಸ ಇದ್ದೆ ಅಷ್ಟೇ. ಆಮೇಲೆ ಮತ್ತೆ ನಾನು ಉಪವಾಸ ಇರಲಿಲ್ಲ. ಯಾಕೆಂದರೆ ಮತ್ತೆ ಆಫೀಸ್ಗೆ ಹೋಗಿ ಅಲ್ಲಿ ವರ್ಕ್ ಮಾಡಬೇಕು, ಸೊ ಮತ್ತೆ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು 9 ಗಂಟೆವರೆಗೂ ಅಷ್ಟೇ ಏನೂ ತಿಂದಿರಲಿಲ್ಲ. ಆಮೇಲೆ 9 ಗಂಟೆಗೆ ನನಗೇನೆ ಸುಸ್ತಾಗಕ್ಕೆ ಸ್ಟಾರ್ಟ್ ಆಯಿತು. ರಾತ್ರಿ ಎಲ್ಲ ಬೇರೆ ನಿದ್ದೆ ಕೆಟ್ಟಿದ್ನ, ಮತ್ತು ಇನ್ನು ಬೆಳಗ್ಗೆ 9 ಗಂಟೆವರೆಗೂ ಏನೂ ತಿಂದಿರಲಿಲ್ವಲ್ಲ, ಇನ್ನೂ ಸ್ವಲ್ಪ ಸುಸ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಆವಾಗ ಒಂದು ಸ್ವಲ್ಪ ಟಿಫನ್ ಮಾಡಿಕೊಂಡು ಆಮೇಲೆ 10 ಗಂಟೆಗೆ ನಾನು ಆಫೀಸ್ಗೆ ಹೊರಟೆ. ಆಮೇಲೆ ಇವಾಗ ಕಂಪ್ಲೀಟಾಗಿ ಪೂಜೆದು ಪ್ರೋಸೆಸ್ ಏನೇನಿರುತ್ತೆ, ಅರ್ಚನೆ ಆಗಿರ್ಬೋದು, ಪ್ರತಿಯೊಂದು ತೆಂಗಿನಕಾಯಿ ಒಡೆದಿರೋದು ಎಲ್ಲನೂ ಆಗಿತ್ತು. ಇವಾಗ ಒಂದು ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಫಸ್ಟು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಮಕ್ಕಳು ಇನ್ನೂ ಎದ್ದಿರಲಿಲ್ಲ. ಆಮೇಲೆ ಅವರು 6 ಗಂಟೆ ಆ ಥರ ಎದ್ದು ಬಂದರು. 6 ಗಂಟೆ ಬರೋಷ್ಟೊತ್ತಿಗೆ ನಂದು ಪೂಜೆ ಎಲ್ಲನೂ ಮುಗ್ದಿತ್ತು. ಅವ್ರು ಬಂದು ನೋಡಿದ ತಕ್ಷಣವೇ ಒಂದು ರೀತಿ ಫುಲ್ ಖುಷಿನೇ ಆಗೋಯಿತು ಹಸ್ಬೆಂಡ್ಗೆ. 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿತ್ತಲ್ಲ, ಬಂದು ದೇವ್ರ ಮನೆ ನೋಡಿದ ತಕ್ಷಣ ಒಂದು ರೀತಿ ಕಣ್ಣು ತುಂಬಿ ಬಂತು. 5 ನಿಮಿಷ ಹಾಗೇ ನಿಂತ್ಕೊಂಡ್ಬಿಟ್ಟಿದ್ರು ದೇವ್ರನ್ನ ನೋಡಿಕೊಂಡು.
ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ಯಾ, ದೇವರು ಇರಲಿ, ಏನೋ ಒಂಥರ ಕಳೆ ಕಾಣಿಸ್ತಾ ಇದೆ, ಏನೋ ಒಂದು ರೀತಿ ಖುಷಿ ಆಗ್ತಾಯಿದೆ ದೇವ್ರನ್ನ ನೋಡ್ತಾಯಿದ್ರೆ, ಒಂದು ರೀತಿ ಕಣ್ಣು ತುಂಬಿ ಬಂತು ನನಗೆ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಆಮೇಲೆ ಅವ್ರುಗಳು ಮೂರು ಜನನೂ ಸ್ನಾನ ಮಾಡಿಕೊಂಡು ಅವರು ಮತ್ತೆ ಪೂಜೆ ಎಲ್ಲ ಮಾಡಿ ಕಂಕಣದ ದಾರ ಏನಿರುತ್ತೆ, ಸೊ ವ್ರತದ ದಾರ ಎಲ್ಲನೂ ಕಟ್ಕೊಂಡ್ವಿ. ಸೊ ವ್ರತದ ದಾರ ಎಲ್ಲನೂ ಕಟ್ಕೊಂಡು ಆಮೇಲೆ ನಾನು ಇನ್ನು ಮತ್ತೆ ಸಂಜೆ ಬಂದು, ಸಂಜೆ 6 ಗಂಟೆಗೆ ಬಿಡೋದು. ಸೊ 6 ಗಂಟೆಗೆ ಬಂದು ಮತ್ತೆ ವ್ರತನ ಕಂಪ್ಲೀಟ್ ಮಾಡಬೇಕಲ್ವ, ಮುತ್ತೈದೆಯರನ್ನ ಕರೆಸಿ ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಏನು 6 ಗಂಟೆಗೆಲ್ಲ ಬಿಟ್ಟರು. ಸೊ 6 ಗಂಟೆಗೆ ಬಂದು ಮತ್ತೆ ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪಗಳನ್ನ ಹಚ್ಚಿ ಆಮೇಲೆ ಕತೆ ಓದಿರಲಿಲ್ಲ ಬೆಳಗ್ಗೆ, ಟೈಮ್ ಇರಲಿಲ್ಲ ಅಲ್ಲ, ಏನು ಮೇನ್ ಪ್ರೋಸೆಸ್ ಇತ್ತು ಅದನ್ನೆಲ್ಲ ಮಾಡಿದ್ದೆ. ಕತೆನ ಸಂಜೆ ಓದೋಣ ಅಂತ ಹೇಳಿಬಿಟ್ಟು ಕತೆನ ಸಂಜೆ, ಅಂದರೆ ದೇವ್ರದ್ದು ಕತೆ ಏನಿರುತ್ತಲ್ಲ, ಸೊ ಕತೆನ ಸಂಜೆ ಓದಿದೆ. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಮಹಾಲಕ್ಷ್ಮಿ ಅಷ್ಟಕಂ ಓದಬೇಕು. ಸೊ ಮಹಾಲಕ್ಷ್ಮಿ ಅಷ್ಟಕಂನ ಓದ್ಬಿಟ್ಟು ಮತ್ತು ಆರತಿ ಸಾಂಗ್ ಏನಿರುತ್ತೆ ಆರತಿ ಸಾಂಗನ್ನು ಹಾಡಿ ಎಲ್ಲನೂ ಮುಗಿಸೋಷ್ಟೊತ್ತಿಗೆ ಒಂದು 6:45 ಆಯಿತು ನಮಗೆ. ಆಮೇಲೆ ಹೋಗಿಬಿಟ್ಟು ಒಂದು 3 ಜನ 5 ಜನ ಮುತ್ತೈದೆಯರನ್ನ ಕರೆದಿದ್ದೆ, ಅವರು ನನ್ನ ಕರೆದಿದ್ರು. ನಾನು ಹೋಗಿ ಅವ್ರ ಮನೇಲಿ ಅರಿಶಿನ ಕುಂಕುಮ ತೊಗೊಂಡು ಬಂದೆ, ಅವರೂ ನಮ್ಮ ಮನೆಗೆ ಕರೆದಿದ್ದೆ, ಅವರು ಬಂದು ಎಲ್ಲ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹೊರಟರು. ಆಮೇಲೆ ಒಂದು 8 ಗಂಟೆ ಟೈಮ್ ಆಗಿತ್ತು. ಸೊ 8, 8:30 ಅಷ್ಟೊತ್ತಿಗೆ ನಮ್ಮದು ಊಟ ಎಲ್ಲನೂ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿದಾದಮೇಲೆ ಈಗ ನಾನು ದೇವರಿಗೆ ದಿಷ್ಟಿನ ತೆಗೆದೆ. ಸೊ ಆಲ್ರೆಡಿ ಅಲ್ಲೆಲ್ಲ ಕಲಸಿಟ್ಟಿದ್ದೀನಿ ಅಲ್ವಾ, ದೇವ್ರಿಗೆ ದೃಷ್ಟಿ ತೆಗೆಯೋದಕ್ಕೆ ಕೆಂಪಾರತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಕೆಂಪಾರತಿ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಆ ಒಂದು ಕೆಂಪಾರತಿ ನೀರನ್ನು ತುಳಸಿ ಗಿಡ ಇತ್ತು ಮನೆಯ ಹೊರಗಡೆ, ತುಳಸಿ ಗಿಡ ಇತ್ತಲ್ವ, ಸೊ ತುಳಸಿ ಗಿಡಕ್ಕೇ ಹೋಗಿ ಹಾಕ್ಬಿಟ್ಟು ಬಂದೆ. ಅದಾದಮೇಲೆ ದೀಪಗಳೆಲ್ಲನೂ ಇನ್ನೂ ಉರಿತಾಯಿತ್ತು. ಆಮೇಲೆ ಒಂದು ಸಲ ಮಹಾಮಂಗಳಾರತಿನ ಮಾಡಿದೆ. ಸೊ ಮಹಾಮಂಗಳಾರತಿ ಮಾಡಿಬಿಟ್ಟು ಆಮೇಲೆ ದೇವ್ರ ಹತ್ರ ಕೇಳಿಕೊಂಡು, ಅಂದರೆ ಇವತ್ತಿನ ಪೂಜೆಯಲ್ಲಿ ಏನಾದರೂ ದೋಷಗಳಿದ್ದರೆ ಅದನ್ನೆಲ್ಲ ಕ್ಷಮಿಸ್ಬಿಡು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ನನ್ನ ಮನಸ್ಸಲ್ಲಿರೋದೆಲ್ಲನೂ ಸ್ವಲ್ಪ ಹೇಳಿಕೊಂಡು, ಆಮೇಲೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವ್ರನ್ನ ಏನೂ ತೆಗಿಬಾರ್ದಲ್ವ, ಜಸ್ಟ್ ಕದಲಿಸಿ ಬಿಡ್ಬೋದು. ಆಮೇಲೆ ಶನಿವಾರ ಸಂಜೆ ನಾವು ಎಲ್ಲನೂ ವಿಸರ್ಜನೆ ಮಾಡ್ಬೋದು ಮಾಡೋರು. ಯಾವಾಗಲೂ ನಾನು ಶನಿವಾರ ಬೆಳಗ್ಗೆ ಮಾಡ್ತಾಯಿದ್ದೆ, ಈ ಸಲ ಶನಿವಾರ ಸಂಜೆ ಮಾಡಿದೆ. ಯಾಕೆಂದರೆ ಹುಣ್ಣಿಮೆ ಇದ್ದಿದ್ದರಿಂದ ನಾನು ಶುಕ್ರವಾರ ನೈಟೇ ಸ್ವಲ್ಪ ಕದಲಿಸಿ ಬಿಟ್ಬಿಟ್ಟು ಆಮೇಲೆ ಮತ್ತೆ ಹೋಗಿ ಶನಿವಾರ ಮಾಡ್ಕೊಳ್ಳೋಣ ಅಂತ ಶನಿವಾರ ಸಂಜೆನೇ ನಾನು ಮತ್ತೆ ಎಲ್ಲನೂ ತೆಗೆದಿದ್ದು. ಸೊ ಅದಾದಮೇಲೆ ಎಲ್ಲನೂ ಮುಗಿಸಿದ್ದಾಯಿತು. ಆಫೀಸ್ಗೂ ಬಂದೆ, ಅಲ್ಲೂ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಮನೆಗೆ ಹೋಗಿ ಇಷ್ಟೆಲ್ಲನೂ ಆಯಿತು. ಮತ್ತು ಶನಿವಾರ ನಾನು ಬೆಳಗ್ಗೆ ಏನು ಒಂದು ನೈವೇದ್ಯನ ಇಟ್ಬಿಟ್ಟು ಪೂಜೆ ಎಲ್ಲನೂ ಮುಗಿಸಿ ಮತ್ತು ಆಫೀಸಿಗೆ ಬಂದೆ. ಮತ್ತು ಸಂಜೆ ಮನೆಗೆ ಹೋಗ್ಬಿಟ್ಟು ದೇವ್ರಿಗೆ ಮತ್ತು ಪೂಜೆ ಎಲ್ಲ ಮಾಡಿ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು, ಅಗೇನ್ ದೇವ್ರ ಹತ್ರ ಏನೋ ಕೇಳ್ಕೊಬೇಕಿತ್ತಲ್ಲ, ಸೊ ಅದನ್ನೆಲ್ಲ ಕೇಳಿಕೊಂಡು ಮತ್ತು ಆ ಪೂಜೆನ ಎಂಡ್ ಮಾಡಿದೆ. ಅಂದರೆ ಎಲ್ಲನೂ ತೆಗಿತಾ ಇದ್ದೀನಲ್ವ, ಸೊ ತೆಗಿತಾ ಇರೋದಕ್ಕೆ ನಂಗೆ ತೆಗಿಯೋಕ್ಕೆ ಇಷ್ಟ ಇರಲಿಲ್ಲ, ಆದರೂ ಎಲ್ಲನೂ ತೆಗಿಬೇಕಲ್ವ. ಸೊ ತೆಗಿಬೇಕಾದ್ರೆ ಒಂದಷ್ಟು ದೇವ್ರ ಹತ್ರ ಎಲ್ಲ ಕೇಳಿಕೊಂಡು ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಆಮೇಲೆ ಮಹಾಮಂಗಳಾರತಿ ಎಲ್ಲನೂ ಮಾಡಿ ಒಂದು 15 ಮಿನಿಟ್ಸ್ ಬಿಟ್ಟು ಆಮೇಲೆ ಒಂದೊಂದೇ ಎಲ್ಲದನ್ನು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿ ಈಗ ಎಲ್ಲನೂ ಕಂಪ್ಲೀಟಾಗಿ ಪೂಜೆನ ಮುಗಿಸಿದ್ದೀನಿ. ಸೊ ನೀವೆಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ, ನನ್ನ ಒಂದು ಪೂಜೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. Thank you so much for watching friends. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.